ಕುಡಿಯೇ ಸ್ನೇಹಿ, ಕುಡಿಯೇ. ಓಹೋ, ಹಾಡ್ಗಳು ಹೇಳ್ಕೊಂಡು ಹಾಲು ಕುಡಿಯೋದಿಳು. ಕುಡಿ, ಅನ್ನ ತಿನ್ಬೇಕು, ಕತ್ತಕ್ಕಷ್ಟು ವಯಸ್ಸಾಗದೆ. ಅನ್ನ ತಿಂದ್ರೆ ಹಾಲು ಬುಡ್ಡಿ ಇಟ್ಕೊಂಡು ನಿಂತವಳು ತಡಿ ಇವಳು. ಕುಡಿ ಕುಡಿ ಕುಡಿಯೇ, ಸಾಕಾ?
ಈ ಅಂಬುಜಿದೊಳೆ ತಲೆನೋವು ಆಯ್ತಲ್ಲ, ಅದ್ಯಾವ್ದೋ ಬಕ್ಕೆನ ತಕೊಂಬಂದ್ಬಿಟ್ವ. ಸ್ನೇಹಿ ಸ್ನೇಹಿ ಅಂತಾಳೆ, ನನ್ನನ್ನ ಚೈತನ್ಯ ಚೈತನ್ಯ ಅಂತಾಳೆ. ಏನು ಇವಳ ಹತ್ರ ಹೇಗೋದು? ತಳಿಗಿಕ್ಕಿದ ಹೇಳ್ತೀನಿ. ಅಂಬುಜಿ, ಏ ಆ ಮಗು, ಆ ಮಗು ಯಾವ್ದದ?
ಏನೇ? ಏಯ್ ಸ್ನೇಹಿನೇ, ಸ್ನೇಹಿ ಅವಳು. ಹ್ಞೂ,
ಅಯ್ಯೋ ಕರ್ಮ, ಸ್ನೇಹಿಯ ನಾನು.
ನೀನ್ ಚೈತನ್ಯನೇ? ಇವಳಿಗೆ ಹುಚ್ಚಿಗೆ ಚಿಡ್ತಾ ಹೆಂಗೆ? ನೀನ್ ಚೈತನ್ಯ?
ನಾನ್ ಚೈತನ್ಯ ಅಲ್ಲ, ಚೈತನ್ಯ ಹಾಸ್ಟ್ಲಾಗ ಓದ್ತಾವಳ ಅವಳು, ಹತ್ತನೇ ಕ್ಲಾಸು. ನಾನ್ ಸ್ನೇಹಿ.
ಸ್ನೇಹಿ ಲೈ ಹೋಗ್, ಏನ್ ಕೆಲಸ ನೋಡೋಗೋ.
ಏ ಇವ್ರ ಅಮ್ಮನ್ ಸತ್ತಾವಳೆ.
ಯಾರಮ್ಮನ?
ಅದ ಈ ಮಗುವಿಲ್ಲ ಅವ್ರ ಅಮ್ಮನ.
ಲೇ ಏನ್ ಹಂಗೆ ಹೇಳ್ತಾ ಇದೀಯಾ?
ಹ್ಞೂ ಸತ್ತಾದ್ಲ.
ಸರೋಜಿ ಸತ್ತೋಗ್ಬಿಟ್ಲೇನೆ?
ಕಾಲ್ ಕೊಯ್ದ್ರೆ ತಲೆ ಕೊಯ್ತಾಳೆ, ತಲೆ ಕೊಯ್ದ್ರೆ ಕಾಲ್ ಕೊಯ್ತಾಳೆ. ಅಯ್ಯೋ ನಮ್ಮ ಅಮ್ಮ ಸತ್ತಾಗಿಲ್ಲ, ಬದುಕೋಳೆ.
ಲೇ ನಿಮ್ಮ ಅಮ್ಮನು ಇವ್ರ ಅಮ್ಮನು ಒಬ್ರೇನೆ? ನೀವು ಒಂದೇ ತಾಯಿ ಮಕ್ಳೇ? ನೀವು ಅಮ್ಮನ ಹೋಗ್ಬಿಟ್ಲ ಹಂಗಾದ್ರೆ? ಎಷ್ಟು ದಿನ ಆಯ್ತು ಸತ್ತೋಗೆ? ಲೇ ವಾರ ತಿಥಿ ಎಲ್ಲ ಮುಗಿದು ಬಿಡ್ತಾನೆ.
ಅಯ್ಯೋ ನಿನ್ ಮಾತು ಮುಚ್ಚಾಗ ಹೋಗು, ಬದುಕಿರಲ್ಲ ನಮ್ಮ ಅಮ್ಮನ್ ಸಾಯಿಸ್ತಾವಳೆ.
ಅಯ್ಯೋ ಹೋಗ್ಬಿಟ್ಲೆ ಸರೋಜೆ. ಎಲ್ಲ ನೋಡ್ಕೊಂಡು ಬಿಡು, ಇನ್ನೇನು ಮಾಡಕತ್ತದೆ, ಅವಳ ಮಕ್ ಮುಚ್ಚೋಗ. ಹ್ಞೂ ಹೋದ್ರೆ ಓದ್ತಾಳೆ ಬಿಡತ್ತ.
ಬದುಕಿರಲ್ಲ ನಮ್ಮ ಅಮ್ಮನ ಸಾಯಿಸ್ತಾವಳೆ ನೋಡು. ಈ ಅಂಬುಜಿ, ಅಂಬುಜಿ
ಲೇ ಏನೇ ಏನು ಹೇಳು?
ನಮ್ಮ ಅಮ್ಮನ್ ನಮ್ಮ ಅಮ್ಮನ್ ಬದುಕವಳೆ.
ಇವಾಗ ತಾನೇ ಸತ್ತೋದ್ಲು ಅಂತ ಹೇಳ್ದಲೆ? ಸತ್ತೋದ್ಲು ಅಂತ ಹೇಳ್ದೆ ಇವಾಗ ಬದುಕಿವಳೆ ಅಂತ ಹೇಳ್ತೀಯಾ? ಹೋಗಿ ಒಳಕೋಗು, ಏನು ಕೆಲಸ ನೋಡೋಗು. ಇಳ್ಕೊಂಡು ಮಾಡಕ್ಕೇನು ಉದ್ಯೋಗ ಇಲ್ಲೇನಾ? ಏ ಸ್ನೇಹ ಚೆನ್ನಾಗಿದೆಯೇನೆ?
ವಾ ಸುನೀತಾ ಆಂಟಿ ಚೆನ್ನಾಗಿದ್ಯಾ? ವಾಣಿ ಚೆನ್ನಾಗವಳ?
ಹ್ಞೂ ಚೆನ್ನಾಗವಳೆ. ಆ ಮಗುನೇ ಕರ್ಕೊಂಡು ಹೋಗೋಣ ಅಂತ ಬಂದೆ, ನಮ್ದದು ಮಗು.
ಹ್ಞೂ ಕರ್ಕೊಂಡು ಹೋಗುವ.
ಎತ್ಕೊಂಡಿತ್ತ?
ಅಂಬುಜಿ, ಆ ಅಮ್ಮನ ಮಗು ಎತ್ಕೊಂಡು ಹೋಗ್ತಾಳಂತೆ.
ಯಾವಲ್ಲ ಅವಳ ಮಗು ಎತ್ಕೊಂಡು ಹೋಗೋದಾ? ಅತ್ತೆ ನಾನತ್ತೆ ಸುನೀತಾ. ಯಾವ ಸುನೀತಾನೆ? ಯಾವ ಸುನೀತಾ ಸೊಪ್ಪು? ಯಾವ ಸುನೀತಾ ಸೀಗೆಕಾಯಿ? ಹಾಂ, ಯಾರ ನೀನು? ಯಾರು ನೀನು?
ಅಜ್ಜಿ, ಅಂಬುಜಿ ಅಜ್ಜಿ, ಆಗ ಅವಳು ಅಳ್ತಾವಳು ನೋಡು, ಅವ್ರ ಅಮ್ಮನ್ ನೋಡ್ಬಿಟ್ಟು.
ಹೇಯ್, ಮಗು ದಿಗ್ಲು ಬಿದ್ದು ಬಂದು ನನ್ನ ಹತ್ರ ಸೇರ್ಕೊಂತದ, ಇವಳು ಹೇಳ್ತಾವಳೆ ಅಂತ ಹೇಳ್ತಾವಳೆ. ಕಳ್ಸವಳೆ ಯಾವಳ ಅವಳು? ಯಾವಳ ಅವಳ? ಲೈ ಯಾವಳ ಅವಳ? ನಡಿಯ ಇಲ್ಲಿಂದ, ನಡಿಯ ಇಲ್ಲಿಂದ. ಏ ಯಾವಳ ಅವಳ? ಕಿತ್ತೋದಳ ಲೇ, ಕಿತ್ತೋದ್ ಬಸ್ರಿ, ನಡಿಯ ಇಲ್ಲಿಂದ. ಏ ಚೈತನ್ಯ, ಇವಳು ಯಾವಳ ಮಕ್ಕಳನ್ನ ಇಟ್ಕೊಂಡು ಕಳ್ಳಿ ಇದ್ದಂಗಳೇ. ಹೋಗೆ ಕೂಗೋಗೆ, ಯಾರು ನನ್ನ ಗಂಡಸನ್ನ?
ಅಯ್ಯೋ ಅಲ್ಲ, ಅವ್ರ ಅಮ್ಮನ.
ಮತ್ತೆ ಮಗು ಯಾಕೆ ದಿಗ್ಲು ಬಿತ್ತು ಹಿಂಗ್ ಬಂದು ಕೂತ್ಕೊಂತ ನನ್ನ ಮೇಲೆ?
ಅವಳ ಹಂಗೆ ಅವಳ, ಅವಳ ಕಂತ್ರಿ ಅವಳ. ಹ್ಮ್
ಏ ಚಿಂಟು, ಚಿಂಟು,
ಮಾ ಚಿಂಟು ಅಲ್ಲ, ಅವಳ ಹೆಸರು ಜಾನು.
ಜಾನು, ಏ ಜಾನು, ಲೈ ಜಾನೂ ಇಲ್ಲ, ತಲೆಗಿರೋ ಏನೂ ಇಲ್ಲ. ನಡಿಯ ಎಂದಕ್ಕ ನೋಡ, ನಾನು ಕೋಪ ಬಂದದಂದ್ರೆ ಮೈ ಮ್ಯಾಗಿನ ಬಟ್ಟೆಲ್ಗಾರ ತಾಕ್ಬಿಟ್ಟು ಕಳ್ಸ್ಬಿಡ್ತೀನಿ. ನಡಿ ಮಾನವಾಗಿ ಇಲ್ಲಿಂದ, ನಡಿಯ ಮಾನವಾಗಿ ಇಲ್ಲಿಂದ. ಮಕ್ಕಳ ಕಳ್ತನ ಅಂತ ಮಾಡಕ್ ಬಂದಿದ್ಯಾ ನೀನು? ಹಾ, ನಮ್ಮೂರಾಗಿನ ಜನಗಳೇನ ಮಕ್ಕಳ ಕಳ್ತನ ಮಾಡಕ್ ಬಂದಿದ್ಯಾ ಅಂತ ಹೇಳಿದ್ರೆ ರಚ್ಕಟ್ಟ ಹತ್ರ ಕಟ್ಟಾಕ್ಬಿಟ್ಟ ನೋಡಿ ಹಂಗೆ ಹುಂಚು ಬರಲ್ ತಕೊಂಡ್ ತೀರ್ತಾ ಇರ್ತಾರೆ. ಅಯ್ಯೋ ಅತ್ತೆ, ನಾನತ್ತೆ ಸುನೀತಾ, ಈರಮ್ಮನ ಮಗಳು. ಯಾ ಈರಮ್ಮನು? ಯಾ ಈರಮ್ಮನೆ? ನೀನ್ ಯಾವಳೆ? ನೀನ್ ಯಾವಳಂತ ನಡಿಬೇಕು ಇಲ್ಲಿಂದ ಮಾನವಾಗಿ. ನಾನು ಎದ್ದಿದ್ದೀನಿ ಅಂದ್ರೆ ನಿಂಗೆ ದಾಸ ಬಿಡ್ತೀನಿ.
ಅಯ್ಯೋ, ಈ ಅಂಬುಜಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ.
ಏ ಜಾನು, ಬೈಲಿ ಬಮ್ಮ ಇಲ್ಲಿ. ಮಕ್ಕಳ ಕಳ್ತನ ಮಾಡ್ಕೊಂಡು ಹೋಗಿ ಬಂದಿದ್ದೀನಿ, ಮಕ್ಕಳ ಕಳ್ತನ ಮಾಡ್ಕೊಂಡು ಹೋಗಿ ಬಂದಿದ್ಯಾ? ಸುಪ್ನಾತಿ ಇರು, ನಿಗ್ ಮಾಡ್ತೀನಿ ಇರು. ನಮ್ಮೂರಿಗೆ ಬಂದಿದ್ಯಾ? ಎತ್ನೋಳ ನೀನು, ಎತ್ನೋಳ ನೀನು, ಏನ್ ಅನ್ಕೊಂಡಿದ್ಯಾ? ಅಯ್ಯೋ ಅತ್ತೆ, ನಾನತ್ತೆ ಸುನೀತಾ ಅತ್ತೆ. ಅತ್ತೆ ನಾನು ಸುನೀತಾ. ಯಾಕತ್ತೆ? ಯಾವಳೆ ಸುನೀತಾ? ಯಾವ ಸುನೀತಾ? ಅಯ್ಯೋ ಅತ್ತೆ, ನಾನತ್ತೆ ಸುನೀತಾ. ಯಾಕತ್ತೆ ಹಿಂಗ್ ಹೋಯ್ತಾ ಇದೆಯಾ ನನ್ನ?
ಗುಂಡಜ್ಜಿ, ಗುಂಡಜ್ಜಿ, ಬಿರಿ ಬಾ ಗುಂಡಜ್ಜಿ.
ಬತ್ತೀಯಾ? ಮಕ್ಕಳ ಕಳ್ತನ ಮಾಡ್ಕೊಂಡು ಹೋಗಿ ಬತ್ತೀಯನ ಬೋಚಡಿ? ಏ ತಾಟ್ಕಿತ್ತಿ ಸುಪ್ನಾತಿ ಸುರ್ಪ್ನಕ್ಕೆ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಹಾ, ಮಕ್ಕಳ ಕಳ್ತನ ಮಾಡ್ಕೊಂಡು ಹೋಗಕ್ಕ ಎಷ್ಟೋ ಧೈರ್ಯ ನಿಂಕ ನಮ್ಮನೆ ಗೇಟ್ ಬಾಕ್ಲಕ್ ಬಂದು ನಮ್ಮನೆ ಒಳಗೆ ಬತ್ತೀಯಾ? ಯಾವೂರ ನಿಂದು? ಯಾವೂರ್ ನಿಂದು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ರೇ ಬೋಸಡಿ, ಹಿಡ್ಕೊಂಡೋಗೆ ಸರಿಯಾಗಿ ಒದಿತಾರೆ ಇದು, ನಿಂಗೆ ಆವಾಗ ಬುದ್ಧಿ ಬರ್ತದೆ. ಅಯ್ಯೋ ಅತ್ತೆ, ನಾನತ್ತೆ ಸುನೀತಾ, ಸಾವಿತ್ರಮ್ಮನವಳೆಲ್ಲ ತಂಗಿ ಅತ್ತೆ. ಯಾವಳೆ ಅವಳೆ ಸಾವಿತ್ರಿ? ಸಾವಿತ್ರಿ ಯಾರು? ಸರ್ವಜಿ ಯಾರು? ಯಾರವರು? ಯಾರವರು? ನಿಮ್ ನಾದ್ನ ಈರಮ್ಮನಿಲ್ಲ, ಈರಮ್ಮನ ಮಗಳು ನಾನು. ಕೃಷ್ಣಪ್ಪನವನಲ್ಲ ನಮ್ಮ ಮಾವನ ಬೋಡಮ್ಮನ ನಮ್ಮ ಅತ್ತೆ. ನೋಡ್ದೆ ಸುಪ್ನಾತಿ ಹೆಂಗ್ ಹೇಳ್ತಾಳೆ? ಅಯ್ಯೋ ಏನು ಯಮ್ಮನ್ ಹಿಂಗ್ ಹೊಡಿತಾವಳೆ. ಅತ್ತೆ ನಾನತ್ತೆ ಸುನೀತಾ. ಅಯ್ಯಯ್ಯೋ ಲೇ ಲೇ ಅಂಬುಜಿ, ಅಂಬುಜಿ, ಗುಂಡತ್ತಿ ನನ್ನ ಕಾಪಾಡು ಗುಂಡತ್ತಿ, ನನ್ನ ಸಾಯಿಸ್ಬಿಡ್ತಾಳೆ ಗುಂಡತ್ತಿ. ಅಯ್ಯೋ ಹೇಳಕ್ಕಾಗಿಲ್ಲೇನೆ ನಾನು ಸುನೀತಾ ಅಂತ. ಆವಾಗಿಂದ ನೂರ್ ಕಿತ ಹೇಳ್ತೀನಿ, ಆದ್ರೂ ಹೊಡಿತಾಳೆ. ಎಳ್ಕತ್ತಿ ಎಳ್ಕ ಮುಕ್ಕಾಗ ರಕ್ತ ಬಂದ್ಬಿಡ್ತು. ಥೂ, ಇವಳು ಹೊಟ್ಟೆ ಹುಟ್ಟೋಗ ಇವಳಿಗೆ ಏನೋ ಆಗೋದಮ್ಮ. ಲೇ ಅಂಬುಜಿ, ಭಾರ ಇತ್ತಾ? ಭಾರ ಇತ್ತಾ? ನೋಡ ಈ ಬೈಟ್ಲೆ ಎಲ್ಲ ನಾನು ಕಾಣಿಸ್ ಕಿನ್ಸ್ಕೊಂಡಯ್ಯ, ಓದ್ತಾ ಇರ್ಬೇಕು. ಲೇ ಲೇ ಭಾರ ಇತ್ತಾ? ಭಾರ ಇತ್ತಾ? ಕಾನ್ಸ್ ಕಿನ್ಸ್ಕೊಂಡಯ್ಯ ನೋಡ. ನೋಡತಿ ಹೆಂಗ್ ಹೊಡ್ತಾಳೆ, ಮುಕ್ಕಾಗ ರಕ್ತ ಬರ್ತಾ ಇರೋದು. ಅಯ್ಯೋ ಸತ್ತೋಗ್ಬಿಡ್ತಾಳೆ ಬಾರಿ. ಲೇ ಸತ್ತೋದಾಳೆ ಬಾರೆ, ಸತ್ಕಿತ್ತು ಅಂದ್ರೆ ಪೊಲೀಸರು ಇಟ್ಕೊಂಡೋಗ್ತಾರೆ. ಬುಜ್ಜಿ ಬಾರೆ, ನನ್ನ ಮಾತು ಕೇಳಿ. ಬಿಡು ನನ್ನ, ಬಿಡು ನನ್ನ. ಇವಳು ಮಕ್ಳ ಕಲ್ಲಿ ಇವಳು, ಇವಳಂತೂ ಸುಮ್ಮನೆ ಬಿಡ್ಕೂದ್ ನಾನು. ಇವಳಿಗೆ ಇವತ್ತೊಂದು ಗತಿ ಕಾಣಿಸ ಕಾಣಿಸ್ತೀನಿ. ಹಳ್ಳಿಗೆ ಬಂದವಳು, ಹಳ್ಳಿಗೆ ಮಕ್ಕಳನ್ನ ಎತ್ಕೊಂಡು ಮಾರ್ಕೊಳಕ ಇವಳು. ಹ್ಮ್ ಕೈ ಕಾಲು ಮುರಿಯೋದಂತೆ, ಅಲ್ಲಿ ಇಲ್ಲಿ ದೇವಸ್ಥಾನ ಭಿಕ್ಷೆ ಬೇಡಕ್ ಹಾಕೋದಂತೆ. ಏನ್ ನಮ್ಗೇನ್ ತಿಳಿಯಲ್ಲ? ತಿಳ್ಕ ಬಳಕ ಬಂದವಳೆ ಕೂತ್ರು ಜುಟ್ಟಿಕೊಂಡು ಅಂತಿದ್ದದೆಲ್ಲ ಕೂತ್ರು ಜುಟ್ಟಿಕೊಂಡು. ಅಯ್ಯೋ ಬಾರೆ, ಅವಳು ಬೋಡು ಸೊಸೆನೆ. ಏ ಬಿಡು ಬಿಡು ನನ್ನ. ಎದ್ದೇಳೆ ಅಲ್ಲೇ ಸುನೀತಿ, ಎದ್ದೇಳೆ, ಮೇತ ತಿರ್ಗ ಹೊರ್ದ್ಗಿರ್ತಾಳೆ, ಎದ್ದೇಳೆ.
ನೋಡಜ್ಜಿ ಎಂತ ಕೆಲಸ ಮಾಡೋಳೆ. ನೀನೇನಕ್ಕೆ ಬಂದಿದ್ದಿಲ್ಗ? ಎದ್ದಳ ಮೇಲ್ಕ. ಅಲ್ಲಜ್ಜಿ, ಯಮ್ಮನ್ಕೇನ್ ತಿಳಿಯಲೇನಜ್ಜಿ, ನಾನು ಯಾರು ಅಂತ ತಿಳಿದೇನಜ್ಜಿ? ಯಾಕಜ್ಜಿ ಹಿಂಗೆಲ್ಲ ಮಾಡ್ತಾಳೆ? ಅವಳಿಗೆ ಯಾಕೋ ಹುಷಾರಿಲ್ಲಲೇ, ಒಂದ್ಸತಿ ಇದ್ದಂಗೆ ಒಂದ್ಸತಿ ಇಲ್ಲ ಜ್ಞಾನ. ಅಲ್ಲ, ನೀನೇನಕ್ಕೆ ಬಂದಿರೋದು ಇಲ್ಕ? ಆ ಮಗುನ ಎತ್ಕೊಂಡು ಹೋಗಕ್ಕೆ ಬಂದಜ್ಜಿ. ಆ ಮಗು ನನ್ನ ಗಂಡ ಅವನಲ್ಲ, ಎರಡನೇ ಎಂಟು ಮಗುವಲ್ಲ, ಅದಕ್ಕೆ ಎತ್ಕೊಂಡು ಹೋಗಕ್ಕೆ ಬನ್ನಿ. ಬಾ ಬಾರೇ ಬಾ. ಇವಾಗ ಮುಖಾಗ ರಕ್ತ ಬರಂಗ್ ಬರ್ದಿದ್ದೀನಿ. ಇವಾಗ ಚಾಕು ತಕೊಂಬಂದ ಮ್ಯಾಲಿಂದ ಕೆಳಗೆ ಸೀಳ್ಬಿಡ್ತೀನಿ. ಹಾ, ಅರ್ಧ ಅರ್ಧ ಹೋಳ್ ಮಾಡ್ಬಿಡ್ತೀನಿ. ಸುಪನಾತಿ ಮಗು ಬೇಕಂತೆ, ಮಗು ಇಳ್ಕ ಮಕ್ಕಳ ಕಾಲ್ತನ ಮಾಡ್ಕೊಂಡು ಹೋಗಿ ಬಂದವಳೆ ಸುಪ್ನಾತಿ ಇವಳು. ಸುಪ್ನಾಥ್ ಆಟ್ಕಿತ್ತೆ ನೋಡಜ್ಜಿ ಹಂಗೆಲ್ಲ ಮಾತಾಡ್ತಾಳೆ. ಅಲ್ಲ, ಆ ಮಗು ನಿಂಗೆ ಯಾಕೆ ಕೊಡ್ಬೇಕು? ನಿಂಗೆ ಯಾಕೆ ಕೊಡ್ಬೇಕಂತ ಶಿಕ್ಕೋನ್ ಎಲ್ಲ ಹೇಳಿದ್ನು. ನಿನ್ ಗಂಡ ಪೊಲೀಸ್ ಸ್ಟೇಷನಾಗ ಅವನಂತೆ, ಆ ಹುಡ್ಗಿನ ಸಾಯ್ಸಕ್ ಅವನಂತೆ. ಯಾಕೆ ಸಾಯ್ಸಕ್ಕಿದ್ದ ಅವನು? ಹಾಂ, ಯಾಕೆ ಸಾಯ್ಸಕ್ಕಿದ್ದೆಲ್ಲ? ಇಲ್ಲಜ್ಜಿ, ಸಾಯ್ಸಕ್ಕಿಲ್ಲ, ಆ ಹುಡುಗಿನ ಅಂತಾನೆ ಹೇಳಕ್ಕಂತ ಸತ್ತೋಗಿದ್ದು. ಯಪ್ಪನ್ ತಿಗಿ ಬಿದ್ದು ಎತ್ಕೊಂಡೋಗಿ ಕ್ಯಾರಕ್ ಹಾಕಿದಂತೆ ಅಷ್ಟೇ. ಅದಕ್ಕೆ ಅದೇ ದೇವ್ರಣಿಗೂ ಏನು ತಿಳಿದ್ ನಂಕ. ನಮ್ಮ ಬೋಡಿ ಏನು ಮಾಡ್ತಾ ಇದ್ಲು? ಆ ಅಮ್ಮನ ಅಂಗಡಿ ಹತ್ರಕ್ಕೆ ಹೋಗಿದ್ಲು. ನಮ್ಮ ಅವನು ಲಾಯರ್ನ ಮಾತಾಡ್ಕೊಂಬರ್ತೀನಿ ಅಂತ ಹಂಗೋದ್ನು. ನಾನು ಮಗು ಎತ್ಕೊಂಡೋಗೋಣ ಅಂತ ಬಂದೆ. ಇಲ್ಲ, ನಿಮ್ಮ ಜೀವನ ನೀವು ಮಾಡ್ಕೊ ಹೋಗ್ರಿ. ಮಗು ಇಲ್ಲೇ ಇರಲಿ, ಮಗು ಕೊಡಲ್ಲ, ಮಗು ಮಾತ್ರ ಕೊಡಲ್ಲ. ಯಾರು ಏನೇ ಅನ್ಲಿ ಮಗುನ ಮಾತ್ರ ನಿಮ್ಮ ಕೈಗೆ ಕೊಡಲ್ಲ. ಇನ್ನು ಅವನು ಜೈಲಾಗ ಅವನೇನೋ, ನಿಮ್ಮ ಜೀವನ ನೀವು ಮಾಡಬೇಕಲ್ಲ. ಹೋಗು ಹೋಗು. ಇಲ್ಲ ಜಿ, ಮಗು ಕೊಡೋಗಂಟ ನಾನು ಹೋಗಲ್ಲ, ಮಗು ಬೇಕು. ಏ ಅವಳವಳು ಚೈತನ್ಯ, ಒಳಗೋಗಿ ಕತ್ತಿ ಎತ್ಕೊಂಬೋಗೆ, ಎತ್ಕೊಂಬೋಗೆ, ಇವಳು ಇವತ್ತು ಮುಗಿಸ್ಬಿಡ್ತೀನಿ ಹೋಗೆ. ನೋಡು, ನೀನು ಎಷ್ಟೇ ಇದು ಮಾಡಿದ್ರು ಮಗು ಮಾತ್ರ ನಿಮ್ಗೆ ಕೊಪ್ಸಲ್ಲ. ಮಗುನ ಸಾವಿತ್ರಮ್ಮನು ನೋಡ್ಕೊಂತಾವಳೆ. ನೀನು ಇವಾಗ ಇಲ್ಲಿಂದ ಹೋಗಿಲ್ಲ ಅಂತಂದರೆ ದೇವರನಿಗೂ ಅವಳ ಕೈಗೆ ತಿರ್ಗಾ ಎಟಗಿ ತಿಂತೀಯ. ನಾನಿವಾಗ ಅಡ್ಡ ಬಂದಿದ್ದೀನಿ, ಇನ್ನು ಮುಂದೆ ಅಡ್ಡ ಬರಲ್ಲ. ಮಾನವಾಗಿ ಇಲ್ಲಿಂದ ಹೋಗ್ಬಿಡು. ಅಜ್ಜಿ, ಅದು ನಂದು ತಾನೇ, ನನಗೊಬ್ಬ ತಾನೇ, ನನಗಂಡು ಕುಟ್ಟಿರುತ್ತೆ ತಾನೇ? ನನಗಿರೋದು ಆ ಮಗು ಮೇಲೆ ಅಧಿಕಾರ, ನಿಮ್ಗೆಲ್ಲ ಏನು ಅಧಿಕಾರ ಅದೇ? ನಾನು ನೋಡ್ಕೊಂತೀನಿ, ನನ್ ಕೊಡಜ್ಜಿ ಮಗುನ. ನನ್ನ ಮಗು ನಂಗೆ ಕೊಡ್ರಿ. ಯಾಕೆ ನಮ್ಮ ಮಗುನ ಕಂಡು ಈ ಆಟ ಆಡ್ತಾ ಇದ್ರಿ ನೀವು? ಹೆಂಗ್ ಹೊಡ್ದವಳು ನೋಡ ಅಮ್ಮನ. ಅಮ್ಮನ್ಕೇನ್ ಜ್ಞಾನ ಬೇಡ, ಹುಚ್ಚು ಮುಂಡೆ ಆಡ್ದಂಗೆ ಆಡ್ತಾಳೆ. ಅಲ್ಲೆಲ್ಲೆಲ್ಲೆಲ್ಲೆ, ಯಾರನ್ನ ಅಂತಾರದು ಹುಚ್ಚು ಮುಂಡೆ ಅಂತ? ಯಾರನ್ನ ಅಂತಾರದ? ಹಾ, ಯಾರನ್ನೇ ಅಂದಿದ್ದು ಹುಚ್ಚು ಮುಂಡೆ ಅಂತ? ಯಾರನ್ನೇ ಅಂದಿದ್ದು? ಯಾರನ್ನೇ ಅಂದಿದ್ದು? ಯಾರನ್ನ ಅಂದಿದ್ದು? ಅಯ್ಯೋ, ಏನೇ ಮಾಡೋದು ಇವಳನ್ನ? ಇದು ಎಳ್ಕಣೆ ಎಳ್ಕಳೆ ಇವಳನ್ನ. ಲೇ ಅಂಬುಜಿ, ಬಾರೆ. ಏನೋ ಅವಳು ಬಾಯಿ ತಪ್ಪು ಅಂದ್ಬಿಟ್ಲು, ಬಾರೆ ಬಿಡೆ ಅವಳನ್ನ. ಬಿಡಲ್ಲ ಇವಳು ಇವತ್ತು. ನನ್ನನ್ನೇ ಹುಚ್ಚರಳಂತೀಯಾ? ಹಾ, ನನ್ನ ಮನೆ ಹತ್ರಕ್ಕೆ ಬಂದು ನನ್ನನ್ನೇ ಹುಚ್ಚರಳನ್ನು ನಿನಗೆ ಎಷ್ಟೇ ಇರಬೇಕು ದಿಮಾಕು, ಎಷ್ಟಿರ್ಬೇಕು ನಿನಗೆ ದಿಮಾಕು ಸುಪ್ನಾತಿ? ಲೇ ಸುನೀತಾ, ಎದ್ದು ಓಡೋದು ಸರಿ, ಇಲ್ಲ ಅಂತಂದ್ರೆ ದೇವ್ರಣಗೂ ಇವತ್ತು ಇವಳು ನಿಂಕೊಂದು ಗತಿ ಕಾಣಿಸ್ತಾಳೆ. ಎದ್ದು ಓಡೋಗೆ ಅವಳ ಕೈ ಇಟ್ಕೊಂಡಿದ್ದೀನಿ, ನೀನು ಎದ್ದು ಓಡೋದ ಬದುಕಂಡ, ಇಲ್ಲ ಅಂದ್ರೆ ಇಲ್ಲ. ನಡಿ ನಡಿ ಇಲ್ಲಿಂದ.
ಹೆಂಗ್ ಒಯ್ದಳು ನೋಡು. ಅಲ್ಲ, ನನ್ನ ಮನೆ ಹತ್ರಕ್ಕೆ ಬಂದು ನನ್ನೇ ಉಚ್ಕೊಂಡೆ ಅಂತಾಳೆ ಇವಳು. ಹಾಂ, ಇವಳನ್ನ ಉಳಿಸ್ಕೊಡ್ತು, ಇವಳು ಏನಾನ ಒಂದು ಗತಿ ಮಾಡಬೇಕು ನಾನು. ಲೇ, ಸತ್ಗಿತ್ತು ಹೋದ್ರೆ ಪೊಲೀಸರು ಇಟ್ಕೊಳತ್ತಾರೆ, ಬಾಯಿ ಮುಚ್ಕೊಂಡಿರೇ ನೀನು. ಏ ಸ್ನೇಹ, ತಾತ್ನು ಬೆಳಗ್ಗೆ ಒಂದು ಲಕ್ಷ ರೂಪಾಯಿ ಇಕ್ಕಿದ್ನಂತೆ ದೇವ್ರ ಗುಡ ಹತ್ರ.
ಏನಜ್ಜಿ?
ನಾನು ನಿಂಬೆಹಣ್ಣು ಮಂತ್ರಿಸಿ ದೇವ್ರ ಗುಡ ಇಕ್ಕಿದ್ದೀನಿ. ಯಾರು ಒಂದು ಲಕ್ಷ ರೂಪಾಯಿ ಎತ್ಕೊಂಡವ್ರು ಆ ನಿಂಬೆಹಣ್ಣು ರಾತ್ರಿ ಎಲ್ಲ ಅವ್ರಿಗೆ ಕಾಟ ಕೊಡ್ತದೆ. ಮಂತ್ರಿಸಿ ಇಕ್ಕಿದ್ದೀನಿ, ನಾಲ್ಕು ದೇವ್ಗಳನ್ನ ಆ ನಿಂಬೆಹಣ್ಣಕ್ಕೆ ಬಿಟ್ಟಿದ್ದೀನಿ. ಅದ್ಯಾರು ದುಡ್ಡು ಎತ್ಕೊಂಡಿದ್ರೋ ತಂದು ಅಲ್ಲಿಕ್ಕಿದ್ರೆ ಸರೋಯ್ತು. ಇಲ್ಲ ಅಂತಂದರೆ ಆ ನಿಂಬೆಹಣ್ಣಾಗಿರೋ ನಾಲ್ಕು ದೇವ್ಗಳು ಬಂದು ಆ ರಾತ್ರಿ ಎಲ್ಲ ನಿಮ್ಮನ್ನು ಆಟ ಆಡಿಸ್ತವೆ. ಆ ಗೀತಾಕ್ಕೂ ಹೇಳಿದ್ದೀನಿ, ನಿಂಗೂ ಹೇಳಿದ್ದೀನಿ. ಇವಳ್ಕ ನಿಮ್ಮ ತಾತನ ಬಂದು ಒಂದೆರಡು ಬಿಟ್ಟರೆ ತಲೆ ಸರೋತದೆ, ಅವಾಗ ಅವಳಿಗೂ ಹೇಳ್ತೀನಿ.
ಅಯ್ಯಯ್ಯೋ, ನಾಲ್ಕು ದೇವ್ಗಳನ್ನ ಅದ್ರಾಗ ಬಿಟ್ಟಿದ್ಯಾ? ನಿಂಬೆ ಚಿಕ್ಕವ ಇರ್ತವಲ್ಲ.
ಏ, ದೆವ್ಗಳನ್ನ ಸಾಸಿವೆ ಕಾಳಷ್ಟು ಮಾಡೋ ಶಕ್ತಿ ನನ್ನ ಹತ್ರದೆ. ನಾಲ್ಕು ದೆವ್ಗಳನ್ನ ಬಿಟ್ಟಿದ್ದೀನಿ. ಮನೆಗ ಯಾರೂ ಇಲ್ಲ, ನಾನು, ನೀನು, ಇವಳು, ಗೀತಾ, ನಾಲ್ಕೇ ಜನ ಇದ್ದಿದ್ದು ಮನೆಗ. ಅದ್ಯಾರು ಎತ್ಕೊಂಡವ್ರ ತಕೊಂಬಂದು ಅಲ್ಲಿಕ್ಕಿದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡಿ ಏನಾಗ್ತದೆ ಅಂತ. ಎತ್ತೋತಾ ಇದೆಯೇ? ಐ ಅಬೇಡ, ಸುಮ್ಮನೆ ಹೊಲ್ಟೋದವಳು, ಹೊಲ್ಟೋತ್ ನೀನು ಬರಲ್ಲ, ಸುಮ್ಮನೆ ಮುಂದುವರಿಯುವುದು.